ಯೋಗ ಬಂಧುಗಳಿಗೆ ನಮಸ್ತೆ. ಎಲ್ಲ ಯೋಗ ಬಂಧುಗಳಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಮಸ್ತ ಜೀವಿಗಳಿಗೆ ಜಗತ್ತಿಗೆ ಒಡೆಯನಾದಂತಹ ಸೂರ್ಯದೇವನನ್ನು ಈ ದಿವಸ ನಮ್ಮ ಎಲ್ಲ ಯೋಗ ಬಂಧುಗಳು ಸೇರಿ ಭಕ್ತಿಯಿಂದ ನಮಸ್ಕರಿಸಿದ್ದೇವೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬರ್ ಆಗ್ಲಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಹಾಗೆ ನಮ್ಮ ವಿಡಿಯೋಗಳನ್ನು ಆದಷ್ಟು ಜನರಿಗೆ ಶೇರ್ ಮಾಡಿಕೊಳ್ಳಿ. ಎಲ್ಲರೂ ಬರಲಿ ಅಂತ.
ಓಂ ಹ್ರಾಂ ಮಿತ್ರಾಯ ನಮಃ. ತಾಡಾಸನ, ಉತ್ಥಾನಾಸನ, ಏಕಪಾದ ಪ್ರಸರಣಾಸನ, ಚದುರಂಗ ದಂಡಾಸನ, ಅಷ್ಟಾಂಗ ಪ್ರಣಿಪತಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಏಕಪಾದ ಪ್ರಸರಣಾಸನ, ಉತ್ಥಾನಾಸನ, ತಾಡಾಸನ, ನಮಸ್ಕಾರ ಸ್ಥಿತಿ. ಮಂತ್ರ: ಓಂ ಹ್ರೌಂ ಅರ್ಕಾಯ ನಮಃ. ಊರ್ಧ್ವದೃಷ್ಟಿ, ನಾಸಿಕಾಗ್ರದೃಷ್ಟಿ, ಊರ್ಧ್ವದೃಷ್ಟಿ, ಸಮದೃಷ್ಟಿ, ಅಂತರ್ದೃಷ್ಟಿ, ಊರ್ಧ್ವದೃಷ್ಟಿ, ನಾಸಿಕಾಗ್ರದೃಷ್ಟಿ, ಊರ್ಧ್ವದೃಷ್ಟಿ, ನಾಸಿಕಾಗ್ರದೃಷ್ಟಿ, ಊರ್ಧ್ವದೃಷ್ಟಿ, ಅಂತರದೃಷ್ಟಿ. ಸೂರ್ಯ ಅಷ್ಟೋತ್ತರ ಹೇಳುವ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಅರುಣಾಯ ನಮಃ. ಓಂ ಶರಣ್ಯಾಯ ನಮಃ. ಓಂ ಕರುಣಾರಸಸಿಂಧವೇ ನಮಃ. ಓಂ ಅಸಮಾನಬಲಾಯ ನಮಃ. ಓಂ ಆರ್ತರಕ್ಷಣಾಯ ನಮಃ. ಓಂ ಆದಿತ್ಯಾಯ ನಮಃ. ಓಂ ಆದಿಭೂತಾಯ ನಮಃ. ಓಂ ಅಖಿಲಾಗಮವೇದಿನೇ ನಮಃ.
ಓಂ ಅಚ್ಯುತಾಯ ನಮಃ. ಓಂ ಅಖಿಲಜ್ಞಾಯ ನಮಃ. ಓಂ ಅನಂತಾಯ ನಮಃ. ಓಂ ಇನಾಯ ನಮಃ. ಓಂ ಶ್ರೀ ಸೂರ್ಯನಾರಾಯಣ ಸ್ವಾಮಿನೇ ನಮಃ. ಅಷ್ಟೋತ್ತರ ಶತನಾಮಾವಳಿ ಸಮರ್ಪಯಾಮಿ. ನಮಸ್ಕಾರ ಮಾಡುವ. ಈ ವರ್ಷ ನಾವು ಎರಡನೇ ವರ್ಷದ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ ಯೋಗ ಕೇಂದ್ರದ ವತಿಯಿಂದ. ಹಾಗೆ ಎಲ್ಲರೂ ಭಾಗವಹಿಸಿದ್ದೀರಿ. ಭಾಗವಹಿಸಿರ್ತಕ್ಕಂಥ ನಮ್ಮ ಎಲ್ಲ ಬಂಧುಗಳಿಗೆ ಸ್ವಾಗತ. ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡತಕ್ಕಂಥ ಒಂದು ಪುಣ್ಯಕಾಲವನ್ನ ಮಕರ ಸಂಕ್ರಮಣ ಅಂತ ಹೇಳ್ತಾರೆ. ಇದು ದೇವತೆಗಳಿಗೆ ಪುಣ್ಯಕಾಲ. ಅಂದ್ರೆ ಯಾವುದೇ ನಾವೊಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋದು ಆದ್ರೂ ಕೂಡ ನಾವು ಸಂಕ್ರಮಣ, ಮಕರ ಸಂಕ್ರಮಣದ ನಂತರ ಪ್ರಾರಂಭಿಸುವ ಅಂತಕ್ಕಂಥ ಒಂದು ಭಾವನೆ ನಮ್ಮಲ್ಲಿರ್ತದೆ. ಹಾಗಾಗಿ ಮಕರ ಸಂಕ್ರಮಣ ಅಂತಕ್ಕಂಥದ್ದು ಒಂದು ಪುಣ್ಯಕಾಲ. ಅಂತ ಪುಣ್ಯತಮವಾದ ಕಾಲದಲ್ಲಿ ನಾವು ಯಾವ ಕೆಲಸವನ್ನು ಮಾಡ್ತೇವೆ ಅದು ಒಳ್ಳೆಯದಂಥ ಒಂದು ಫಲವನ್ನು ಕೊಡುತ್ತದೆ ಅಂತ ಹೇಳಿದ್ದಾರೆ. ಹಾಗೆ ಈಶ್ವರನು ಕೂಡ ಮಕರ ಸಂಕ್ರಮಣದ ಒಂದು ಪುಣ್ಯಕಾಲದಲ್ಲಿ ತನ್ನ ತ್ರಿಪುರವನ್ನ ದಹನ ಮಾಡಿ ಆಗ ಆ ಲೋಕದಲ್ಲಿ ಒಳ್ಳೆಯ ಒಂದು ಧರ್ಮವನ್ನು ಸಂರಕ್ಷಣೆ ಮಾಡಿದ್ದನ್ನು ಹೇಳ್ತಾ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ.
ಸಮ್ಯಕ್ ಕ್ರಮ್ಯತೆ ಅನೇನ ಇತಿ ಸಂಕ್ರಮಣಃ. ಇದು ಸಂಸ್ಕೃತದ ವ್ಯಾಖ್ಯಾನ. ಅದಕ್ಕೆ ಸಂಕ್ರಾಂತಿ ಅಥವಾ ಸಂಕ್ರಮಣ. ಸಮ್ಯಕ್ ಕ್ರಮ್ಯತೆ, ಚೆನ್ನಾಗಿ ಯಾವುದು ಹೋಗಲ್ಪಡುತ್ತದೋ ಅದು ಸಂಕ್ರಮಣ. ಈಗ ಸೂರ್ಯ ತನ್ನ ಚಲನೆಯನ್ನ ಸ್ವಲ್ಪ ಮಟ್ಟಿಗೆ ಬದಲಾಯಿಸುವಂತಹ ಕಾಲವೇ ಸಂಕ್ರಮಣ. ಸರಿ, ಸೂರ್ಯ ಚಲನೆಯನ್ನ ಬದಲಾಯಿಸ್ಲಿ, ಇನ್ನೊಂದಾಗ್ಲಿ, ಎಲ್ಲವೂ ಸರಿ. ನಾವು ಈ ಯೋಗದ ದಿವಸದಲ್ಲಿ ಇದನ್ನು ಯಾಕೆ ಆಚರಣೆ ಮಾಡಬೇಕು ಅಂತ ಹೇಳಿದ್ರೆ, ಮುಖ್ಯವಾಗಿ ನಮ್ಮ ಯೋಗದಲ್ಲಿ ನಮ್ಮ ಆರೋಗ್ಯ ಅಭಿವೃದ್ಧಿಯಲ್ಲಿ ಪ್ರಧಾನವಾದ ಅಂಶವನ್ನ ಪಡೆಯುವಂಥದ್ದೇ ಸೂರ್ಯದೇವರಿಂದಾಗಿ ನಾವು ಪಡ್ಕೊಳ್ತೇವೆ. ಹಾಗಾಗಿ ಸೂರ್ಯ ಉಪಾಸನೆ ನಮ್ಮ ಯೋಗದ ಪ್ರಧಾನವಾದ ಅಂಶ. ಹಾಗಾಗಿ ನಾವು ಪ್ರತಿನಿತ್ಯವೂ ಯೋಗಾಸನಗಳನ್ನ ಒಂದೆರಡು ತಪ್ಪಿಸಿದ್ರು, ಮಾಡದೇ ಇದ್ರು ಯಾವುದೇ ಕಾರಣಕ್ಕೆ ಸೂರ್ಯ ನಮಸ್ಕಾರವನ್ನ ತಪ್ಪಿಸುವುದಿಲ್ಲ. ಮತ್ತೆ ಈ ಸೂರ್ಯ ನಮಸ್ಕಾರ ನಮ್ಗೆಲ್ರಿಗೂ ಗೊತ್ತೇ ಇದೆ. ಸಾಧ್ಯವಾದ್ರೆ 12 ನಾಮಗಳಿಂದ 12 ಬಾರಿ ಮಾಡ್ತೇವೆ. ಮತ್ತೆ ಒಂದೊಂದು ನಾಮಕ್ಕೂ ಒಂದೊಂದು ವಿಶೇಷತೆ ಇದೆ. ಹೇಗೆ ಅಂತ ಕೇಳಿದ್ರೆ, ನಾವು ವರ್ಷದಲ್ಲಿ 12 ತಿಂಗಳನ್ನ ನೋಡ್ತೇವೆ. ಆ 12 ತಿಂಗಳುಗಳಲ್ಲಿ ಮಾಸಾಧಿಪತಿ ಅಂತ ಒಂದು ವೈದಿಕ ಶಾಸ್ತ್ರದಲ್ಲಿ ವಿಶೇಷ ಸ್ಥಾನವನ್ನ ಪಡೆದುಕೊಂಡಂತ ಅಧಿಪತಿಗಳಿದ್ದಾರೆ. ಮಾಸ ಅಂದ್ರೆ ತಿಂಗಳು, ಆ ತಿಂಗಳಿಗೆ ಒಂದೊಂದು ಅಧಿಪತಿಗಳು ಅಂತ ಅರ್ಥ. ಈ ಆಧಿಪತ್ಯಕ್ಕೆ ಒಳಪಟ್ಟಂತೆ 12 ನಾಮಗಳು ಸೂರ್ಯನನ್ನ ಪ್ರತಿಪಾದಿಸುತ್ತವೆ. ಅಂತಹ ಸೂರ್ಯನನ್ನ ನಾವು ಉಪಾಸನೆಯನ್ನ ಮಾಡುತ್ತಾ ಸೂರ್ಯ ನಮಸ್ಕಾರವನ್ನ ಮಾಡ್ತದೆ. ಇಡೀ ಜಗತ್ತಿನ ಕಣ್ಣು ಯಾರು ಕೇಳಿದ್ರೆ ಸೂರ್ಯದೇವರು. ಆ ಸೂರ್ಯದೇವ ಇವತ್ತು ತನ್ನ ಚಲನೆಯಲ್ಲಿ ಸ್ವಲ್ಪ ಮಟ್ಟಿನ ಬದಲಾವಣೆಯನ್ನ ಮಾಡ್ತಾನೆ. ಅಂದ್ರೆ ಇಲ್ಲಿಯವರೆಗೆ ದಕ್ಷಿಣಾಯನ ಇತ್ತು, ಇವತ್ತಿನಿಂದ ಉತ್ತರಾಯಣ ಆರಂಭ ಆಗುತ್ತದೆ. ಈ ದಕ್ಷಿಣಾಯನ ಉತ್ತರಾಯಣ ಇದಕ್ಕೆಲ್ಲವೂ ಕೂಡ ವಿಶೇಷವಾದ ವ್ಯಾಖ್ಯಾನ ಇದೆ. ಮತ್ತೆ ದಕ್ಷಿಣಾಯನ ಅನ್ನುವುದು ಸ್ವಲ್ಪ ಮಟ್ಟಿನ ಒಳಿತಿಗೆ ದೂರವಾದ ದಿನಗಳು, ಉತ್ತರಾಯಣ ಅನ್ನುವುದು ಒಳಿತಿಗೆ ಬಹಳ ಹತ್ತಿರವಾದ ದಿನಗಳು. ಹಾಗಾಗಿ ಉತ್ತರಾಯಣ ಆರಂಭ ಆದ ಕೂಡಲೇ ಎಲ್ಲಾ ರೀತಿಯ ಶುಭ ಕಾರ್ಯಗಳು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.